ಇವತ್ತು ಧ್ಯಾನದಲ್ಲಿ ಒಂದು ವಿಷಯ ಜ್ಞಾಪಕ ಇಟ್ಕೋಬೇಕೇನು, ಯಾವುದೇ ಥರದ ಬೇಸರಿಕೆ ಅಥವಾ ಬಯಕೆ ಇಲ್ಲದಿರ ಇರಬೇಕು. ಬೇಸರಿಕೆನ ಬಿಡಬೇಕು, ಬಯಕೆನ ಬಿಡಬೇಕು. ಆವಾಗ ಮನಸ್ಸು ನಿಶ್ಚಲವಾಗತ್ತೆ, ಶಾಂತವಾಗತ್ತೆ. ಅದಕ್ಕೆ ಬಿಡಬೇಕಿದ್ರೆ ಮೊದಲು ಅದು ಏನು ಅಂತ ಗುರ್ತಿಡಿಬೇಕಲ್ಲ, ಅಲ್ಲ? ಅದಕ್ಕೆ ಮೊದಲು ಏನು ಮಾಡ್ತೀರಾ, ನಿಮ್ಮ ಬಯಕೆಗಳೇನೇನಿದೆ ಅದನ್ನೆಲ್ಲ ಗುರುತಿಸಿ ಅದನ್ನು ನಿಮ್ಮ ಬಲಗಡೆ ಕೂಡಿಸ್ಬಿಡಿ. ಹಾಗೆ ಯಾವುದ್ರ ಬಗ್ಗೆ ನಿಮ್ಗೆ ಬೇಸತ್ತಿದೆಯೇ, ಬೇಸರಿಕೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅನ್ಸತ್ತೋ ಅದನ್ನೆಲ್ಲ ಒಂದು ಕಡೆ ಮಾಡಿ ಬಲ ಎಡಗಡೆ ಕೂಡಿಸ್ಬಿಡಿ. ಆವಾಗ ಸ್ವಲ್ಪ ಹೊತ್ತು ನೀವು ಕೂತಿರಿಪ್ಪ, ನಾವು ಧ್ಯಾನ ಮಾಡ್ತೀವಿ ಅಂತ. ಹಾಗೆ ಮಾಡೋಣ. ಯಾಕೆ ನಮ್ಮ ಮನಸ್ಸು ಹೊಯ್ದಾಡ್ತಾ ಇರುತ್ತೆ, ಯಾವುದರಲ್ಲಿ ಅದು ಬೇಕು, ಇದು ಬೇಕು, ಇದು ಹೀಗಾಗಬೇಕು, ಅದು ಹಾಗಾಗಬೇಕು. ಇನ್ನೊಂದು ಕಡೆ ಅಯ್ಯೋ ಇದು ಹೀಗಾಗ್ಕೂಡ್ದು, ಹೀಗಾಗ್ಕೂಡ್ದು, ಅದು ಹಾಗಾಗ್ಕೂಡ್ದು, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅನ್ನೋದ್ರ ಬಗ್ಗೆ ಅದು ಹೋಗ್ತಾ ಇರುತ್ತೆ. ಅಂದರೆ ಇವೆಲ್ಲವೂ ಇಡೀ ಪ್ರಪಂಚವು ಬರೀ ಚೈತನ್ಯದ ಒಂದು ನಾಟಕ ಅಷ್ಟೇ ಅಂತ ಅನ್ನೋದನ್ನು ಮನದಟ್ಟು ಮಾಡ್ಕೋಬೇಕು. ಹ್ಞೂ ಈಗ ಒಂದೇ ಒಂದು ಎಲೆಕ್ಟ್ರಿಸಿಟಿ ಎಲ್ಲ ಬಲ್ಬಲ್ಲೂ ಇರುತ್ತೆ ನೋಡಿ, ಬೇರೆ ಬೇರೆ ಬಣ್ಣದ ಬಲ್ಬ್ಗಳಿರುತ್ತೆ, ಹೌದಲ್ಲ? ಹಾಗೆ ವಿದ್ಯುತ್ ತರಂಗ ಬಂದಾಗ ಬೇರೆ ಬೇರೆ ಬಣ್ಣದ ಬ ಬತ್ತಿಗಳು ಎಲ್ಲನೂ ಉರಿತವೆ, ಎಲ್ಲ ಬಲ್ಬುಗಳು ಉರಿತವೆ. ಹಾಗೆ ಈಗೇನು ಮಾಡ್ತೀವಿ, ಮನಸ್ಸನ್ನು ಇದನ್ನೆಲ್ಲ ಬಿಟ್ಟು ಧ್ಯಾ ಏಕಮುಖಿಯಾಗಿ ಧ್ಯಾನದ ಕಡೆ ಒಲಿಲಿಕ್ಕೆ ಇದು ಪ್ರಯತ್ನ ಮಾಡೋದು.
ಜೈ ಗುರುದೇವ್ ಗುರುಜಿ.
ಹ್ಞೂ ಹ್ಞೂ
ಇದರ ಮೇಲೆ ಒಂದು ಪ್ರಶ್ನೆ ಬಂದಿತ್ತು ಇವತ್ತು.
ಹ್ಞೂ ಹ್ಞೂ
ನಮ್ಮಲ್ಲಿ ಎಷ್ಟೊಂದು ಬಯಕೆಗಳು ಹುಟ್ಟುತ್ತಾನೆ ಇರ್ತವೆ, ಆದರೆ ಅವಾಗವಾಗ ಸಂಕಲ್ಪ ಶಕ್ತಿ ಹೆಚ್ಚಾಗಿ ಸಂಕಲ್ಪವನ್ನು ತಗೋತೀವಿ ನಾವು. ಈ ಬಯಕೆಗಳನ್ನು ನಾವು ಸಂಕಲ್ಪವಾಗಿ ಹೇಗೆ ಬದಲಾಯಿಸುವುದು ಗುರುದೇವ್?
ಬಯಕೆ ಅಂದರೆ ಅದೊಂದು ಜ್ವರ ಹಿಡ್ದಂಗೆ. ಹೇಗೆಂದರೆ ನಾನು ಇಲ್ಲಿಂದ ಇವಾಗ ಸಿಟಿ ಮಾರ್ಕೆಟ್ಗೆ ಹೋಗಬೇಕು, ಸಿಟಿ ಮಾರ್ಕೆಟ್ ಹೋಗಬೇಕು ಹೋಗ್ಬೇಕು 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 ಅಂತ ಅದನ್ನೇ ಜಪಿಸ್ತಾ ಇದ್ದರೆ ಸಿಟಿ ಮಾರ್ಕೆಟ್ಗೆ ಹೋಗೋದಿಲ್ಲ, ಬೇರೆ ಎಲ್ಲೋ ಹೋಗಿ ಕೂತಿರ್ತೀವಿ ನಾವು. ಹಾಂ, ನೀವು ನಿಮ್ಹಾನ್ಸಿಗೆ ಹೋಗಿ ಸೇರ್ಕೊಂಡ್ಬಿಡ್ಬೇಕಾಗ್ತದೆ. sankalpa ಅಂದರೆ ಒಂದು ಸಲ ಅದ್ರ ಯೋಚನೆ ಮಾಡಿಬಿಟ್ಟು ಮತ್ತು ಅದನ್ನೇ ಬಿಟ್ಬಿಡೋದು, ಅದು ಆಗತ್ತೆ ಅನ್ನೋ ಭರವಸೆಯಿಂದ ವಿಶ್ರಾಮ ಮಾಡೋದು. ಅದೇ ಬಯಕೆಗೂ ಸಂಕಲ್ಪಕ್ಕೂ ವ್ಯತ್ಯಾಸ. ಅದು ಸಂಕಲ್ಪವನ್ನೂ ಬಿಡಬೇಕಾಗ್ತದೆ, ಆವಾಗಲೇ ಧ್ಯಾನ ಆಗೋದು.
ಪೂಜ್ಯ ಗುರುದೇವ್, I W C ಅದ್ಭುತವಾಗಿತ್ತು. ಗುರುದೇವ್, ಲೇಡೀಸ್ ಹಾಡ್ತಾ ಹಾಡ್ತಾ ಡಾನ್ಸ್ ಮಾಡ್ತಾ ಮಾಡ್ತಾ ಎಷ್ಟು ಗಂಭೀರವಾದ ವಿಷಯಗಳ ಮೇಲೆ ಚರ್ಚೆ ಮಾಡಿದರು. ಜಗತ್ತಿನಲ್ಲಿ ಹೆಚ್ಚು ಜನರು ಹೀಗೆ ಮಾಡಿದರೆ ಚೆನ್ನಾಗಿರುತ್ತಲ್ವಾ ಗುರುದೇವ್?
ಹೌದು ಹೌದು, ಖಂಡಿತ.
ಇವತ್ತು ಆಶ್ರಮದಲ್ಲಿ ಒಂದು ಫುಡ್ ಫೆಸ್ಟಿವಲ್ ನಡೀತಿದೆ, ಅದರ ಹೆಸರು ರಸಾಜ್ಞ. ದಯವಿಟ್ಟು ಇದರ ಅರ್ಥವನ್ನು ತಿಳಿಸಬಹುದೇ?
ಅದು ದೈವಜ್ಞ ಅಂತೀವಿ, ದೇವತೆಗಳ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು. ಹಾಗೇ ಒಂದು ಹೆಸರು ಕೊಡ್ತೀವಿ. ಊಟ ತಿಂಡಿ ಚೆನ್ನಾಗಿ ರುಚಿ ರುಚಿಯಾಗಿ ಮಾಡಿದರೆ ಅದನ್ನೆಲ್ಲ ಅನುಭವಿಸಿ ಅದ್ರ ಬಗ್ಗೆ ತಿಳ್ಕೊಳ್ಳೋದು ಯಾತಕ್ಕೆ ಅಲ್ಲ, ಅನ್ನು ಅದನ್ನು ಸವಿರಿ. ಹ್ಞೂ ಸಾಕಲ್ಲ. ಇನ್ನು ಒಂದು ಕನ್ನಡದಲ್ಲಿ.
ಗುರುದೇವ್, ಒಬ್ಬರು ಯುವಕರು ಕೇಳ್ತಿದ್ದಾರೆ, ನನ್ನಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುವುದು ಹೇಗೆ?
ಆತ್ಮವಿಶ್ವಾಸ ಹೆಚ್ಚಿಸೋದು ಹೇಗೆ ಅಂತಂದರೆ ದೈವ ವಿಶ್ವಾಸ ಇರೋದ್ರಿಂದ. ಭಗವಂತ ನನ್ನ ಜೊತೆಗಿದ್ದಾನೆ ಅಂತ ಅಂದ್ಕೊಂಡ್ರೆ ತನ್ನಷ್ಟಕ್ಕೆ ತಾನೇ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ.
ಜಯ ರಾಧಾ ರಮಣ ಹರಿ ಬೋಲ್, ಜಯ ಜಯ ರಾಧಾ ರಮಣ ಹರಿ ಬೋಲ್, ಜಯ ಜಯ ರಾಧಾ ರಮಣ ಹರಿ ಬೋಲ್, ಜಯ ಜಯ ರಾಧಾ ರಮಣ ಹರಿ ಬೋಲ್.